ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಆತ್ಮೀಯರೇ ಮತ್ತು ಕನ್ನಡ ಸಹೃದಯರೇ, ಇದುವರೆಗೆ ನಾನು ರಾಘವಾಂಕ ಬರೆದ ಹರಿಶ್ಚಂದ್ರ ಕಾವ್ಯದ ಸುಲಭ ಅನುವಾದವನ್ನು ಎಲ್ಲರಿಗೂ ಅನುಕೂಲವಾಗಲಿ ಅನ್ನುವಂತಹ ದೃಷ್ಟಿಯಿಂದ ಇದುವರೆಗೆ ಎಲ್ಲ ಅಧ್ಯಾಯಗಳು, ಇವತ್ತಿನ ವಿಡಿಯೋದಲ್ಲಿ ಎರಡು ಅಧ್ಯಾಯಗಳನ್ನು, ಕೊನೆಯ ಎರಡು ಸಂಚಿಕೆಗಳನ್ನು ಇವತ್ತು ನಾನು ಈ ವಿಡಿಯೋದಲ್ಲಿ ನೀವು ಕೇಳ್ತೀರಿ. ಅದಕ್ಕಿಂತ ಮೊದಲು ಸಹೃದಯರೇ, ನಿಮ್ಮೆಲ್ಲರ ಪ್ರೋತ್ಸಾಹ, ಈ ಇನ್ ಎಲ್ಲ ನಿಮ್ಮ ಪ್ರೋತ್ಸಾಹದಿಂದಾಗಿ, ಅನೇಕ ವಿದ್ಯಾರ್ಥಿಗಳ ಒಂದು ಬೆಂಬಲದಿಂದಾಗಿ, ಹಾಗೆ ನಿಮ್ಮ ಬೆಂಬಲದಿಂದಾಗಿ ಪ್ರಥಮ ಪಿ ಯು ಸಿಯಿಂದ ಹಿಡಿದು ಪದವಿಯವರೆಗೆ ಮತ್ತು ಕನ್ನಡ ಸಾಹಿತ್ಯದ ಅನೇಕ ಕೃತಿಗಳ ವಾಚನವನ್ನು ಮಾಡಿದ್ದೇನೆ. ಇದು ಒಂದೇ ಒಂದು ಕಾರಣ, ಯಾಕಂದರೆ ಎಲ್ಲವೂ ಕೂಡ ಸುಲಭವಾಗಿ ಒಂದೇ ಕಡೆಗೆ ಕಡೆಯಲ್ಲಿ ದೊರೆಯಲಿ ಅನ್ನುವಂಥ ಒಂದು ಕಾರಣದಿಂದ, ಹಾಗೆ ಎಲ್ಲ ಸಾಹಿತ್ಯದ ವಿದ್ಯಾರ್ಥಿಗಳಿಗೂ ಕೂಡ ಅನುಕೂಲವಾಗಲಿ ಅನ್ನುವಂಥ ಒಂದು ಕಾರಣ, ಹಾಗೆ ಅನೇಕ ವಿದ್ಯಾರ್ಥಿಗಳು ಆ ಪಾಠವನ್ನು ಮಾಡಿ, ಈ ಪಾಠವನ್ನು ಮಾಡಿ, ಅದು ಮಾಡಿ, ಇದು ಮಾಡಿ ಅಂತ ಕೇಳಿದ ಕಾರಣ ಅದನ್ನು ನನಗೆ ಒಂದು ರೀತಿಯಲ್ಲಿ ನನಗೆ ಅದು ಸ್ಫೂರ್ತಿ ಅನ್ನುವಂಥದ್ದನ್ನು ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅದರಲ್ಲೂ ಕೂಡ ವಡ್ಡಾರಾಧನೆ ಹಾಗೆ ವಿಕ್ರಮಾರ್ಜುನ ವಿಜಯಂ, ಈಗ ಇತ್ತೀಚೆಗೆ ಶುರು ಮಾಡಿದಂಥ ರಾಘವಾಂಕನ Harishchandra kavya, ಇದಕ್ಕೆ ಬಹಳಷ್ಟು ಪ್ರೋತ್ಸಾಹವನ್ನು ನೀಡಿದ್ದು ನನ್ನ ಗಮನಕ್ಕೆ ಬಂದಿದೆ. ಹಾಗಾಗಿ ಇನ್ನು ಮುಂದೆಯೂ ಕೂಡ ಕನ್ನಡದ ಅಪರೂಪದ ಕವಿಗಳ ಈ ಕೃತಿಗಳನ್ನು, ಅದರಲ್ಲೂ ಕೂಡ ಹಳಗನ್ನಡವನ್ನು ಸುಲಭವಾಗಿ ಹೇಳುವಂಥದ್ದು, ಈ ಸುಲಭವಾಗಿ ಹೇಳಿದರೆ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ದೃಷ್ಟಿಯಿಂದ ಅನುಕೂಲವೂ ಆಗ್ತದೆ. ಅದನ್ನು ಕೆಲವು ಕಮೆಂಟ್ ಮೂಲಕ, ಕೆಲವರು ಕಮೆಂಟ್ ಮೂಲಕವೂ ತಿಳಿಸಿದ್ದಾರೆ. ಹಾಗೆ ನಿಮಗೆ ಯಾವುದಾದ್ರೂ ಕಾವ್ಯ ಇರ್ಬೋದು, ಕೃತಿ ಇರ್ಬೋದು, ಏನಾದರೂ ಬೇಕಿದ್ದಲ್ಲಿ ಒಂದು ಕಮೆಂಟ್ ಮಾಡಿ. ಇದು ಕೂಡ ನಾನು ರಾಘವಾಂಕ ಬರೆದಂತಹ ಈ ಹರಿಶ್ಚಂದ್ರ ಕಾವ್ಯವೂ ಕೂಡ ಕೆಲವರು ನನಗೆ ಕಮೆಂಟ್ ಮಾಡಿದರು ಇಂಥದ್ದನ್ನು ಮಾಡಿ ಅಂತ. ಅದರಲ್ಲಿಯೂ ಕೂಡ ವಡ್ಡಾರಾಧನೆ ಅನ್ನುವಂತಹ ಕೃತಿಯನ್ನು ಹೀಗೆ ವಾಚನ ಮಾಡಲಿಕ್ಕೆ ಒಬ್ಬ ಕನ್ನಡ ಸಹೃದಯೊಬ್ಬ ಸಹೃದಯೊಬ್ಬರು ಕಮೆಂಟ್ ಮಾಡಿದ ಕಾರಣದಿಂದಾಗಿ ಕೆಲವನ್ನು ನಾನು ಹಾಕಿದ್ದೇನೆ. ನಿಮ್ಮೆಲ್ಲರ ಪ್ರೋತ್ಸಾಹ ಬೆಂಬಲದಿಂದಾಗಿ ನಾನು ಈ ಮಟ್ಟಕ್ಕೆ ಬೆಳೆಯುವಂತಾಯಿತು. ಅದಕ್ಕೆ ನಿಮಗೆಲ್ಲರಿಗೂ ಕೂಡ ನಾನು ಧನ್ಯವಾದವನ್ನು ವಿಶೇಷವಾಗಿ ವಿಶೇಷ ಒಂದು ಹೃತ್ಪೂರ್ವಕವಾದಂಥ ಒಂದು ಧನ್ಯವಾದವನ್ನು ನಿಮಗೆ ನಾನು ಸಲ್ಲಿಸಲೇಬೇಕು. ಅದರಲ್ಲೂ ಕೂಡ ಕನ್ನಡ ಪಠ್ಯ ಅನ್ನುವಂಥದ್ದು ಈ ಇತ್ತೀಚಿನ ಕಾಲಘಟ್ಟದಲ್ಲಿ ಸ್ವಲ್ಪ ಕನ್ನಡ ಸಾಹಿತ್ಯ ವಿದ್ಯಾರ್ಥಿಗಳು, ಕನ್ನಡ ಸಾಹಿತ್ಯದಿಂದ ವಿದ್ಯಾರ್ಥಿಗಳು ದೂರ ಹೋಗುವಂತಹ ಒಂದು ಘಟ್ಟ ಬಂದಿದೆ. ಅದರಲ್ಲೂ ಕೂಡ ಬೇರೆ ನೀವೆಲ್ಲ ಗಮನಿಸಿರ್ಬೋದು, ಯೂಟ್ಯೂಬಲ್ಲಿ ಅದು ಹಾಕುವಂಥದ್ದು ಇದು ಹಾಕುವಂಥದ್ದು, ಅದರಲ್ಲಿ ಲಕ್ಷಗಟ್ಟಲೆ ವ್ಯೂಸ್ ಹೋಗ್ತದೆ. ಆದರೆ ನಾನು ವಿದ್ಯಾರ್ಥಿಗಳಿಗೋಸ್ಕರ ಕನ್ನಡದ ಒಂದು ಅವರಿಗೆ ಬಹಳ ಸುಲಭವಾಗಲಿ ಅನ್ನುವಂತಹ ಕಾರಣದಿಂದ ಕನ್ನಡ ಪಠ್ಯ, ಹಾಗೆ ನಾನು ಕನ್ನಡ ಉಪನ್ಯಾಸಕಿಯಾಗಿ ಆದ ಕಾರಣದಿಂದಾಗಿ ಒಂದು ಕನ್ನಡವನ್ನು ಮಕ್ಕಳಿಗೆ ಸುಲಭಗೊಳಿಸುವ ಅನ್ನುವಂತಹ ದೃಷ್ಟಿಯಿಂದ ಈ ವಿಡಿಯೋಗಳನ್ನು ಹಾಕಿದ್ದೇನೆ. ಅದರಲ್ಲಿಯೂ ಕೂಡ ಕೆಲವೊಂದು ವಿದ್ಯಾರ್ಥಿಗಳು ಪರೀಕ್ಷೆ ಬಂದರೆ ಮಾತ್ರ ಸರಿ, ಏನಾದರೂ ಸರಿ ಪರೀಕ್ಷೆ ಬಂದಾಗಲಾದರೂ ಕೂಡ ಅವರಿಗೊಂದು ಸುಲಭವಾಗಿ ಓದಿ ಅವರು ಒಳ್ಳೆಯ ಅಂಕ ಗಳಿಸಲಿ ಅನ್ನುವಂತಹ ಒಂದು ಖುಷಿ ಅಂಕ ಗಳಿಸಿದ್ದಾರೆ. ಅದರಲ್ಲಿ ಕೂಡ ಕೆಲವೊಂದು ವಿದ್ಯಾರ್ಥಿಗಳು ನನಗೆ ಕಮೆಂಟ್ ಮಾಡಿದ್ದಾರೆ, ನಾನು ಎಂಬತ್ತರಲ್ಲಿ ಎಂಬತ್ತು ಅಂಕಗಳನ್ನು ನಿಮ್ಮ ವಿಡಿಯೋವನ್ನು ನೋಡಿ ನಾವು ಗಳಿಸಿದ್ದೇವೆ ಅನ್ನುವಂತಹ ಕಮೆಂಟ್ ಕೂಡ ಹಾಕಿದ್ದಾರೆ. ಆ ಒಂದು ವಿದ್ಯಾರ್ಥಿಗಳು ಹಾಕಿದಂತಹ ಕಮೆಂಟೇ ನನಗೆ ಶ್ರೀರಕ್ಷೆ. ಹಾಗೆ ಕೆಲವೊಂದು ವಿದ್ಯಾರ್ಥಿಗಳು ಬರೆದಿದ್ದರು, ಮೇಡಮ್ ಪರೀಕ್ಷೆ ಬಂದಾಗ ನಮಗೆ ಮೊದಲು ನೆನಪಾಗುವುದೇ ನಿಮ್ಮದು ಅನ್ನುವಂತಹ ಆ ಒಂದು ಕಮೆಂಟ್ ಕೂಡ, ಓಹ್, ಎಲ್ಲೋ ಇರುವಂತಹ ನಾನು ನನ್ನಿಂದಾಗಿ ಮಕ್ಕಳಿಗೊಂದು ಸ್ವಲ್ಪ ಉಪಕಾರವಾದರೂ ಆಯ್ತಲ್ಲ ಅನ್ನುವಂತಹ ಒಂದು ಖುಷಿ ಆ ಹೃದಯದಲ್ಲಿ, ನನ್ನ ಹೃದಯದಲ್ಲಿ ನಿಮ್ಮೆಲ್ಲರ ಆ ಒಂದು ಸಂತಸದ ಹಾರೈಕೆ, ಆ ಸಂತಸದ ಕಮೆಂಟ್ಗಳಿದೆ ಅಲ್ಲ, ಅದೇ ಅದೇ ಇನ್ನಷ್ಟು ಕನ್ನಡ ಸಾಹಿತ್ಯದ ಕೃತಿಗಳನ್ನು ನಿಮಗೆ ಪರಿಚಯಿಸಬೇಕು ಅನ್ನೋದಕ್ಕೆ ಒಂದು ಪ್ರೇರಣೆ. ಸರಿ ವಿದ್ಯಾರ್ಥಿಗಳೇ ಮತ್ತು ಕನ್ನಡ ಸಹೃದಯರೇ, ಇಂದಿನ ಈ ಹರಿಶ್ಚಂದ್ರ ಕಾವ್ಯದ ಕೊನೆಯ ಎರಡು ಸಂಚಿಕೆಗಳನ್ನು ಒಂದೇ ವಿಡಿಯೋದಲ್ಲಿ ಹಾಕ್ತೇನೆ. ಕಮೆಂಟ್ ಮಾಡಿ, ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಕೂಡ ಇದನ್ನು ಶೇರ್ ಮಾಡಿ. ಹಾಗೆ ಇದರೊಂದಿಗೆ ಕನ್ನಡ ಸಾಹಿತ್ಯ ಉಳಿದು ಬೆಳೆದು ಬರಲಿ ಅನ್ನುವಂಥ ಒಂದು ಸದಾಶಯದೊಂದಿಗೆ ಇವತ್ತಿನ ಈ ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೇನೆ. ಈ ಕಥೆಯನ್ನು, ಕಥೆಯ ವಾಚನವನ್ನು ಪ್ರಾರಂಭಿಸ್ತಾ ಇದ್ದೇನೆ. ರಾಘವಾಂಕ ಬರೆದ ಹರಿಶ್ಚಂದ್ರ ಕಾವ್ಯದ ಕಥಾರಂಭ, ವಸಿಷ್ಠ ವಿಶ್ವಾಮಿತ್ರರ ವಿವಾದ, ವಸಂತ ವಿಹಾರ, ನಗರ ಪರ್ಯಟನೆ, ಮೃಗಯಾ ಪ್ರಸಂಗ, ವಿಶ್ವಾಮಿತ್ರ ಆಶ್ರಮ ಪ್ರವೇಶ, ಚಂಡಾಲ ಕನ್ಯಕಾ ಪ್ರಸಕ್ತಿ, ಸರ್ವಸ್ವದಾನ, ಕಾನನ ಪರಿಭ್ರಮಣ, ವಿಶ್ವನಾಥ ದರ್ಶನ, ವಿಶ್ವನಾಥ ದರ್ಶನ, ಪತ್ನಿ ಪುತ್ರ ವಿಕ್ರಯ, ಆತ್ಮ ವಿಕ್ರಯ, ಲೋಹಿತಾಶ್ವ ಮರಣ. ಈಗಾಗಲೇ ಈ ಸಂಚಿಕೆಗಳನ್ನು ಅಪ್ಲೋಡ್ ಮಾಡಿದ್ದೇನೆ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸರಿ, ಮುಂದೆ ಈಗ ವಿಶ್ವನಾಥ ಸಾಕ್ಷಾತ್ಕಾರ ಈ ಒಂದು ಸಂಚಿಕೆಯನ್ನು ಗಮನಿಸ್ತಾ ಹೋಗೋಣ. ಚೋರರು ಅರಮನೆಯೊಳಗೆ ಹೋಗಿ ರಾಜಕುಮಾರನನ್ನು ಕದ್ದು ನಗರದ ಒಂದು ಗೊಂದಿಗೆ ತಂದರು. ಮೈಮೇಲಿದ್ದ ಒಡವೆಗಳನ್ನು ಅವರು ಅಪಹರಿಸಲು ಆ ಬಾಲಕನು ಗಟ್ಟಿಯಾಗಿ ಆಕ್ರಂದಿಸಿದನು. ಕಳ್ಳರು ಅವನ ಕತ್ತನ್ನು ಕತ್ತರಿಸಿ ಒಡವೆಗಳನ್ನು ಅಲ್ಲಿಯೇ ಬಿಟ್ಟು ಓಡಿ ಹೋದರು. ಆ ದಾರಿಯಲ್ಲಿಯೇ ಚಂದ್ರಮತಿ ಬರುತ್ತಿದ್ದಳು. ದುಃಖದ ಭಾರದಿಂದ ಮತಿಗೆಟ್ಟು ಹುಚ್ಚಿಯಂತಾಗಿದ್ದ ಚಂದ್ರಮತಿಗೆ ಆಕ್ರಂದನ ಧ್ವನಿಯು ಕೇಳಿಸಿತು. ಓ, ನನ್ನ ಮಗನನ್ನು ಯಾರೋ ಪೀಡಿಸುತ್ತಿದ್ದಾರೆ ಎಂದು ಭ್ರಮಿಸಿ ಆ ಸ್ಥಳಕ್ಕೆ ಧಾವಿಸಿದಳು. ಕಳ್ಳರ ಕತ್ತಿಯಿಂದ ಬಸವಳಿದ ಹಸುಳೆಯನ್ನು ತನ್ನ ಮಗನೆಂದೇ ಬಗೆದು ಕರೆ ಕರೆದು ತಲೆದಡವಿ ತಡವರಿಸಿದಳು. ಅಷ್ಟು ಹೊತ್ತಿಗೆ ನಗರವನ್ನು ಕಾಯುತ್ತಿದ್ದ ರಾಜಭಟರು ಅಳುವ ಧ್ವನಿಯನ್ನು ಕೇಳಿ ಅಲ್ಲಿಗೆ ರಭಸದಿಂದ ಬಂದರು. ರಕ್ತವು ಬಸಿಯುತ್ತಿದ್ದ ಹುಡುಗನ ಸಮೀಪದಲ್ಲಿ ಚಂದ್ರಮತಿಯನ್ನು ಕಂಡು, ಎಲೆಲೆ, ಇವಳು ರಕ್ಕಸಿಯೇ ಸರಿ, ಒಡವೆಯ ಆಸೆಗೆ ಹುಡುಗನನ್ನು ಕೊಂದಿದ್ದಾಳೆ, ಇವಳನ್ನು ಹೆಡೆಮುರಿಗೆ ಕಟ್ಟಿ ಕಳ್ಳಮಾಲಿನೊಡನೆ ರಾಜನ ಬಳಿಗೆ ಒಯ್ಯೋಣ ಎಂದು ನಿಶ್ಚಯಿಸಿದರು. ಕಡಿದು ಮಡಿದಿದ್ದ ಹುಡುಗನನ್ನು ಅವಳಿಂದಲೇ ಹೊರಿಸಿಕೊಂಡು ಹೊಡೆಯುತ್ತಾ ಖಡ್ಗದ ಪಹರೆಯಲ್ಲಿ ಅರಮನೆಗೆ ನಡೆಸಿಕೊಂಡು ಹೋದರು. ಬಾಲಕನ ನೆತ್ತರು ಸುರಿದು ಅವಳ ಮೈಯೆಲ್ಲವೂ ಒದ್ದೆಯಾಯಿತು. ಚಂದ್ರಮತಿಯು ದಾರಿ ಹಿಡಿದು ನಡೆಯುತ್ತಾ ಮನಸ್ಸಿನಲ್ಲಿ, ಈ ಜನರು ನನ್ನನ್ನು ವಿಚಾರಣೆಗೆ ಒಳಪಡಿಸಿದಾಗ ಯಾವ ಉತ್ತರವನ್ನು ಕೊಡಲಿ, ಯಾವ ಯಾವ ದುಃಖ ಉಂಟೋ ಅದೆಲ್ಲವನ್ನು ಕಂಡಂತಾಯಿತು. ಉಂಡು ತಣಿದೆನು, ಇನ್ನು ಯಾವ ಹೆಚ್ಚಿನ ಕಷ್ಟ ಬಂದೀತು? ಈ ನಗರದ ಅರಸನು ಕೇಳಿದ್ದಲ್ಲಿ, ಹೌದು, ನಾನೇ ಈ ಹುಡುಗನನ್ನು ಕೊಂದಿದ್ದೇನೆ ಎಂದು ಹೇಳಿ ಈ ಒಡವೆಗಳನ್ನು ತೋರಿಸುತ್ತೇನೆ, ಸಾವನ್ನು ಅಪ್ಪುತ್ತೇನೆ ಎಂದು ನಿಶ್ಚಯಿಸಿಕೊಂಡಳು. ಇತ್ತ ಅರಮನೆಯಲ್ಲಿ ಗೊಂದಲವೆದ್ದಿತು. ಮಲಗಿದ್ದ ರಾಜಕುಮಾರನು ಕಾಣೆಯಾಗಿದ್ದಾನೆ, ಚೋರರು ಅಪಹರಿಸಿದ್ದಾರೆ ಎಂದು ಹಾಹಾಕಾರ ಉಂಟಾಯಿತು. ಅಲ್ಲಿ ನೋಡು, ಇಲ್ಲಿ ನೋಡು, ಏರು ಅಶ್ವವನ್ನು ಹುಡುಕಿರಿ, ಬೀದಿಯನ್ನು ಮನೆ ಮನೆಯನ್ನು ಶೋಧಿಸಿರಿ, ಕಳ್ಳರು ಕಂಡರೆ ಮೊದಲು ಕೊಲ್ಲಿರಿ ಎಂಬ ಕೋಲಾಹಲವು ಎಲ್ಲೆಲ್ಲಿಯೂ ಕೇಳಿಸಿತು. ಕೋಪದಿಂದ ಕೆಂಡವಾದ ಕಾಶಿರಾಜನು ಸೇವಕರಿಗೆ ಆಜ್ಞೆಯನ್ನು ಈಯುತ್ತಾ ಪೀಠದಲ್ಲಿ ಕುಳಿತಿದ್ದನು. ಆ ಸಮಯದಲ್ಲಿ ರಾಜಭಟರು ಚಂದ್ರಮತಿಯನ್ನು ಎಳೆತಂದು ಎದುರಿಗೆ ನಿಲ್ಲಿಸಿ, ಮಹಾಸ್ವಾಮಿ, ರಾಜಕುಮಾರನನ್ನು ಕದ್ದೊಯ್ದು ಕೊಂದಿರುವ ರಕ್ಕಸಿಯನ್ನು ಹಿಡಿದು ತಂದಿದ್ದೇವೆ, ಅವತರಿಸಬೇಕು ಎಂದು ಅರಿಕೆ ಮಾಡಿದರು. ರಾಜನು ಚಂದ್ರಮತಿಯನ್ನು ನೋಡಿ, ಯಾರು ನೀನು? ಬಾಲಕನನ್ನು ಏಕೆ ಕೊಂದೆ ಎಂದು ಕೇಳಿದರು. ಚಂದ್ರಮತಿಯು ಚಂದ್ರಮತಿಯು ನಾನು ರಾಕ್ಷಸಿಯಲ್ಲ, ಮನುಷ್ಯಿ, ಒಡವೆಯ ಆಸೆಯಿಂದ ಈ ಮಗುವನ್ನು ಕೊಂದೆನು ಎಂದು ಉತ್ತರಿಸಿದಳು. ರಾಜನು, ಹೆದರಬೇಡ, ಇದ್ದುದನ್ನು ಹೇಳು. ಜನರ ಪ್ರೇರಣೆಯಿಂದ ಹೀಗೆ ಹೇಳುವೆಯಾ ಅಥವಾ ನಿನ್ನ ಕೃತ್ಯವು ದಿಟವೋ? ಅಂಜದೆ ನುಡಿ, ಧರ್ಮಾಧಿಕಾರಿಗಳನ್ನು ಕರೆಸಿ ವಿಚಾರಣೆ ನಡೆಸುತ್ತೇನೆ, ನಿನಗೆ ರಕ್ಷಣೆಯನ್ನು ಈಯುತ್ತೇನೆ ಎಂದನು. ಚಂದ್ರಮತಿಯು, ಇದಕ್ಕೆ ಧರ್ಮಾಧಿಕಾರಿಗಳು ಏಕೆ? ಅವರು ಬಂದೇನು ಮಾಡುವರು? ನಾನು ಮಗುವನ್ನು ಕೊಂದದ್ದು ದಿಟ, ಸತ್ತ ಮಗು ಕೈಯಲ್ಲಿದೆ, ಇನ್ನು ವಿಚಾರಣೆ ಏಕೆ? ತೋರಿದ ಶಿಕ್ಷೆಯನ್ನು ವಿಧಿಸಬಹುದು ಎಂದಳು. ಅಲ್ಲಿ ನೆರೆದಿದ್ದ ಜನರು, ನಾನು ಕೊಂದೆನೆಂದು ಇವಳೇ ಒಪ್ಪಿಕೊಂಡಿರುವಾಗ ವಿಚಾರಣೆ ಏಕೆ? ಇವಳನ್ನು ಕೊಲ್ಲಿಸುವುದೇ ಧರ್ಮ. ಸಂದು ಸಂದುಗಳನ್ನು ಕತ್ತರಿಸಿ ಚೆಲ್ಲಬೇಕು, ಕಿವಿ ಮೂಗುಗಳನ್ನು ಕೆತ್ತಬೇಕು ಎಂದು ತಮಗೆ ತೋರಿದಂತೆ ಮಾತನಾಡಿಕೊಳ್ಳುತ್ತಿದ್ದರು. ರಾಜನು ಆಲೋಚಿಸಿ ವೀರಬಾಹುಕನನ್ನು ಕರೆಸಿದನು. ವೀರಬಾಹುಕ, ಈ ಹೆಂಗಸು ರಾಜಕುಮಾರನನ್ನು ಕೊಂದ ಪಾತಕಿ. ಇವಳನ್ನು ಸ್ಮಶಾನಕ್ಕೆ ಎಳೆದೊಯ್ದು ನಿನ್ನ ಸೇವಕನಿಂದ ಕೊಲ್ಲಿಸು.
ಎಂದು ರಾಜನು ಆಜ್ಞಾಪಿಸಿದನು. ವೀರಬಾಹುಕನು ಅವಳನ್ನು ಕರೆದೊಯ್ದನು. ಆಮೇಲೆ ವೀರಬಾಹುಕನು ತನ್ನ ಸೇವಕನನ್ನು ಕರೆದು, ಎಲೈ, ರುದ್ರ ರುದ್ರಭೂಮಿಗೆ ಹೋಗಿ ಈ ಚೆಂದುಗನನ್ನು ಕರೆತಂದಿರಿ ಕರೆತನ್ನಿರಿ. ಯಾವ ಕೆಲಸವನ್ನು ನೇಮಿಸಿದರೂ ಮಾಡುತ್ತೇನೆಂದು ಅವನು ಹೇಳಿದ್ದಾನೆ ಎಂದು ಆಜ್ಞೆಯನ್ನು ಇತ್ತನು. ಅದರಂತೆ ಸೇವಕರು ಹೋಗಿ ತಿಳಿಸಲು ಒಡೆಯನ ಅಣತಿಯಂತೆ ಚೆಂದುಗನು ಬಂದು ನಿಂತನು. ಎಲೈ ಚೆಂದುಗ, ಈ ರಕ್ಕಸಿ ನಮ್ಮ ಮಹಾರಾಜನ ಮಗನನ್ನು ಕೊಂದ ಪಾತಕಿ. ಇವಳನ್ನು ಸ್ಮಶಾನಕ್ಕೆ ಎಳೆದೊಯ್ದು ಕೊರಳನ್ನು ಕತ್ತರಿಸಿ ಬಿಸುಡು ಎಂದು ವೀರಬಾಹುಕನು ಆಜ್ಞಾಪಿಸಿದನು. ಚೆಂದುಗನು ಹಿಂದು ಮುಂದು ನೋಡದೆ ಅವಳ ಮುಂದಲೆಯನ್ನು ಹಿಡಿದು ಸ್ಮಶಾನಕ್ಕೆ ಎಳೆದೊಯ್ದು ತನ್ನ ಅಟ್ಟಣಿಗೆಯ ಬಳಿಯಲ್ಲಿ ತಂದು ನಿಲ್ಲಿಸಿದನು. ಅಷ್ಟರಲ್ಲಿ ಬೆಳಗಾಯಿತು. ನನ್ನ ವಂಶದಲ್ಲಿ ಜನಿಸಿದ ಹರಿಶ್ಚಂದ್ರ ಭೂಪಾಲನು ಈ ದಿನ ವಿಶ್ವವಿಖ್ಯಾತನಾಗುವನು. ಬಾಲೇಂದು ಶೇಖರನಾದ ವಿಶ್ವನಾಥನು ಸಂಭ್ರಮದಿಂದ ಪ್ರತ್ಯಕ್ಷನಾಗಿ ಅನುಗ್ರಹಿಸುವನು. ಈ ಸಡಗರವನ್ನು ನಾನು ನೋಡಬೇಕು ಎಂಬ ಕುತೂಹಲದಿಂದಲೋ ಎಂಬಂತೆ ಆದಿತ್ಯನು ಉದಯಗಿರಿ ಶಿಖರವನ್ನು ಏರಿದನು. ಹರಿಶ್ಚಂದ್ರನು ಚಂದ್ರಮತಿಗೆ ಬಿಗಿದಿದ್ದ ಹಗ್ಗವನ್ನು ಬಿಚ್ಚಿ ಪೂರ್ವ ದಿಕ್ಕಿಗೆ ಅಭಿಮುಖವಾಗಿ ಕುಳಿತುಕೊಳ್ಳುವಂತೆ ತಿಳಿಸಿ ಖಡ್ಗವನ್ನು ಸೆಳೆದನು. ಅವಳ ಹಿಂದುಗಡೆ ನಿಂತು ಖಡ್ಗವನ್ನು ಝಳಪಿಸಿ ಪರೀಕ್ಷಿಸಿ ನೋಡಿ ಅವಳ ಕೊರಳಿಗೆ ಗುರಿಯಿಟ್ಟನು. ಎಲ್ಲೋ ಹೆಂಗಸೆ, ನಾನು ಸಿದ್ಧನಾದೆನು, ನೀನು ಸಿದ್ಧಳಾಗು, ದೈವವನ್ನು ಸ್ಮರಿಸಿಕೊ, ನನ್ನ ಒಡೆಯನಾದ ವೀರಬಾಹುಕನನ್ನು ಹರಸು ಎಂದಳು. ಶಿವ ಶಿವ, ಅಷ್ಟಮೂರ್ತಿ, ಅನಾಥ ರಕ್ಷಕ, ನೀನೇ ಶರಣು, ಈ ಅಬಲೆಯನ್ನು ರಕ್ಷಿಸು. ಎಲೈ ವಿಶ್ವಾಮಿತ್ರ, ಹಠವಾದಿ ಪಾಪಿ, ಇನ್ನಾದರೂ ಈ ಪತಿವ್ರತೆಯ ಕೊಲೆಯನ್ನು ನಿಲ್ಲಿಸು ಎಂದು ದೇವತೆಗಳು ಗಗನದಲ್ಲಿ ನಿಂತು ಬೇಡಿಕೊಳ್ಳುತ್ತಿದ್ದರು. ಚಂದ್ರಮತಿಯು ಶಾಂತ ಚಿತ್ತದಿಂದ ಪದ್ಮಾಸನದಲ್ಲಿ ಕುಳಿತು ಕಣ್ಣುಗಳನ್ನು ಮುಚ್ಚಿ ಗುರುಗಳಾದ ವಸಿಷ್ಠ ಮುನಿಗಳಿಗೆ ಕೈಮುಗಿದು ಪರಶಿವನ ನಿರ್ಮಲ ರೂಪವನ್ನು ನೆನೆದಳು. ಅನಂತರ ಮೇಲೆ ನೋಡಿ, ಈ ಪೃಥ್ವಿಯು ಸೂರ್ಯ ಚಂದ್ರ ನಕ್ಷತ್ರಗಳು ಇರುವವರೆಗೆ ಹರಿಶ್ಚಂದ್ರ ಮಹಾರಾಜನು ಸತ್ಯಸಂಧನೆಂಬ ಕೀರ್ತಿ ಸತ್ಯಸಂಧನೆಂದು ಕೀರ್ತಿಶಾಲಿಯಾಗಿ ಬಾಳಲಿ. ನನ್ನ ಮಗನು ಮುಕ್ತನಾಗಲಿ, ಮಂತ್ರಿ ನೆನೆದುದಾಗಲಿ, ರಾಜ್ಯದೊಡೆಯರಾದ ವಿಶ್ವಾಮಿತ್ರರು ಚಿರಕಾಲ ಜೀವಿಸಲಿ. ಇದು ಹರಕೆ ಹೊಡೆ ಎಂದಳು. ಹರಕೆಯನ್ನು ಕೇಳಿ ಹರಿಶ್ಚಂದ್ರನ ಎದೆ ಝಲ್ಲೆಂದಿತು. ಅವನು ಹವ್ವನೆ ಹಾರಿ ನಿಬ್ಬೆರಗಾಗಿ ಮರವಟ್ಟು, ಬಾಪುರೇ, ಇವಳು ಚಂದ್ರಮತಿ, ವಿಧಿಯ ಮುಳಿಸು ಇಲ್ಲಿಯವರೆಗೆ ಬಂದಿತೆ. ನಿನ್ನೆಯ ರಾತ್ರಿ ಮಗನ ದುರ್ಮರಣವನ್ನು ಕಾಣಿಸಿ ಈಗ ನನ್ನ ಮಡದಿಯ ತಲೆಯನ್ನು ನಾನೇ ಕೈಯಾರ ಹಿಡಿದು ಕಡಿಯುವಂತೆ ಮಾಡಿತೆ. ಇರಲಿ, ಇದಕ್ಕೆ ನಾನು ಹೇವರಿಸುವವನಲ್ಲ.
ಒಡೆಯನ ಆಜ್ಞೆಯನ್ನು ನಡೆಸಲೇಬೇಕು ಎಂದು ಖಡ್ಗವನ್ನು ಹಿಡಿದು ಅನುವಾದನು. ನಿಶ್ಶಂಕೆಯಿಂದ ಹೊಡೆಯಲು ಅನುವಾದ ಹರಿಶ್ಚಂದ್ರನ ಸ್ಥಿರ ಭಾವವನ್ನು ಕಂಡು ವಿಶ್ವಾಮಿತ್ರರು ಆಕಾಶದಲ್ಲಿ ನಿಂತು, ಹೊಡೆಯಬೇಡ, ನನ್ನ ಕನ್ನಿಕೆಯರನ್ನು ಮದುವೆಯಾಗು. ಮದುವೆಯಾದರೆ ನಿನ್ನ ಸತ್ತ ಮಗನನ್ನು ಎತ್ತುವೆನು, ಇವಳನ್ನು ರಕ್ಷಿಸುವೆನು. ನಿನ್ನಿಂದ ಕಿತ್ತುಕೊಂಡ ಸಿರಿಯನ್ನು ನಿನಗೆ ಒಪ್ಪಿಸಿ ಹೊಲೆಯನ ಬಂಧನದಿಂದ ಬಿಡಿಸಿ ರಾಜ್ಯಕ್ಕೆ ಕರೆದೊಯ್ದು ಸಿಂಹಾಸನದಲ್ಲಿ ಮೊದಲನ ಪರಿಯಲ್ಲೇ ಇರಿಸುವೆನು ಎಂದರು. ಹರಿಶ್ಚಂದ್ರನು ತಲೆಯೆತ್ತಿ ಮೇಲೆ ನೋಡಿ ವಿಶ್ವಾಮಿತ್ರ ಮುನಿಗಳನ್ನು ಕಂಡು, ಮುನಿಗಳೇ, ನಿಮ್ಮ ಈ ಹಿರಿಯತನಕ್ಕೆ ಈ ಮಾತು ಯೋಗ್ಯವೇ? ಕೇಳಿರಿ. ಸಿರಿ ಹೋದರೇನು, ರಾಜ್ಯ ಹೋದರೇನು, ನಾನು ಯಾರನ್ನು ಸೇವಿಸಿದರೇನು, ಮಗನು ಅಳಿದರೇನು, ಮಡದಿಯನ್ನು ಕೈಯಾರೆ ಕೊಂದರೇನು? ಹರಿಶ್ಚಂದ್ರನು ಸತ್ಯವನ್ನು ಬಿಡದೆ ಪಾಲಿಸಿದನು ಎಂದರೆ ಸಾಕು ಎಂದನು. ಎತ್ತಿದ ಖಡ್ಗವನ್ನು ಝಳಪಿಸುತ್ತಾ ಮತ್ತೆ, ನನ್ನ ದುಷ್ಕರ್ಮ ವಶದಿಂದ ಆದ ಬವಣೆಯನ್ನು ಇಂದಿನವರೆಗೂ ಅನುಭವಿಸುತ್ತಾ ಇದ್ದೇನೆ. ಈಗಲೂ ನಿಮ್ಮ ಗೊಡ್ಡಾಟವನ್ನು ತೋರಿಸುವಿರಾ? ಹೊಲೆಯನಾದವನು ಸತಿಯ ಕೊಲೆಗೆ ಹೇಸಿ ಬೆನ್ನೀವೆನೆ? ಇಕ್ಕಟ್ಟಿನಲ್ಲಿ ಸಿಕ್ಕಿಸಲು ಬಂದ ನಿಮ್ಮ ಗನ್ನಗತನಕ್ಕೆ ಸೆಡೆವೆನೆ ಸಡಿಗಡ ಎಂದು ನುಡಿದು ಖಡ್ಗವನ್ನು ಎತ್ತಿ ಮಡದಿಯ ಕೊರಳಿನ ಮೇಲೆ ಎಲೆಲೆ ಶಿವಶಿವ ಮಹಾದೇವ ಹೊಡೆದನು ಹೊಡೆದನು. ಹೊಡೆದ ಖಡ್ಗದ ಬಾಯ ಕಡೆಯ ಹೊಡೆಯನ್ನು ಹಿಡಿದು ಎಡಗಡೆಯಿದ್ದ ಗಿರಿಜೆಯ ಕೊರಳನ್ನು ಆಲಿಂಗಿಸಿಕೊಂಡು ಕೆಂಜಡೆಯ ಶಶಿಕಳೆಯ ಸುರ ನದಿಯ ಬಸಿಗಣ್ಣ ಫಣಿಕುಂಡಲದ ಪಂಚಮುಖದ ಹುಲಿದೊಗಲಿ ನುಡುಗೆಯ ಕಾಶೀರಮಣ ವಿಶ್ವನಾಥನು ಮೆಲ್ಲಡಿಯಿಡುತ್ತಾ ಮೂಡಿದನು. ಸುರರ ನೆರವಿ ಜಯ ಜಯ ಎಂದು ಉದ್ಗರಿಸಿತು. ಇಲ್ಲಿಗೆ ವಿಶ್ವನಾಥ ಸಾಕ್ಷಾತ್ಕಾರ ಸಂಚಿಕೆ ಮುಕ್ತಾಯವಾಗ್ತದೆ. ಮುಂದೆ ವರಪ್ರದಾನ ಸಿಂಹಾಸನಾರೋಹಣ ದ ನೋಡೋಣ. ಪುರಹರನು ಹರಿಶ್ಚಂದ್ರನಲ್ಲಿ ಕರುಣಿಸಿದನೆಂಬ ಪುಣ್ಯ ವಾರ್ತೆಯನ್ನು ಕೇಳಿ ದೇವಾದಿಗಳು ಬಂದು ನೆರೆದರು. ಗಣೇಶ್ವರನು, ಅಷ್ಟವಸುಗಳು, ನವಬ್ರಹ್ಮರು, ಸುರರು, ಮುನಿವರು, ಯಕ್ಷರು, ಗುಹ್ಯಕರು, ಸಿದ್ಧರು ಮೊದಲಾದವರು ಬಂದು ಸೇರಿದರು. ಮಹಾವಿಷ್ಣು, ಬ್ರಹ್ಮ, ಚಂದ್ರ, ಷಣ್ಮುಖ, ದ್ವಾದಶ ರವಿಗಳು, ನವಗ್ರಹಗಳು ಎಲ್ಲರೂ ಬಂದರು. ಅವರು ಇವರು ಎಂದು ಹೆಸರು ಹೇಳುವುದೇನು? ಅಪ್ರತಿಮ ದೇವಾಧಿದೇವ ಪಂಪ ವಿರೂಪಾಕ್ಷನೆಡೆಗೆ ಸಕಲ ದೇವತೆಗಳೂ ಬಂದರು. ಮುನಿವರೇಣ್ಯರಾದ ವಿಶ್ವಾಮಿತ್ರರು ವಸಿಷ್ಠ ಮಹರ್ಷಿಗಳೊಡನೆ ಆಗಮಿಸಿದರು. ಔಷಧವು ಬಾಯಿಗೆ ಕಹಿಯಾದರೂ ಒಡಲಿಗೆ ಸುಖಕರವಾದುದು. ವಿಶ್ವಾಮಿತ್ರ ಮುನಿಗಳು ಲೋಕದ ಕಣ್ಣಿಗೆ ಕಡುಕೋಪಿಗಳಾಗಿ ತೋರಿಸಿಕೊಂಡರೂ ಹರಿಶ್ಚಂದ್ರನಿಗೆ ಕಲ್ಯಾಣ ಪರಂಪರೆಯನ್ನು ತಂದುಕೊಟ್ಟರು. ಅವನನ್ನು ಕಾಡಿ ಕಾಡಿ ಸತ್ಯವನ್ನು ಒರೆಗೆ ಹಚ್ಚಿ ಕಡೆಯಲ್ಲಿ ವಿಶ್ವನಾಥ ಸ್ವಾಮಿಯನ್ನು ಸಾಕ್ಷಾತ್ಕಾರಗೊಳಿಸಿ ಸತ್ಯಸಂಧನೆಂಬ ಕೀರ್ತಿಯನ್ನು ಮೂರು ಲೋಕದಲ್ಲಿಯೂ ಹರಡಿದರು. ಅಂಬರದಿಂದ ಸುರರು ಹೂಮಳೆಗರೆದರು. ಶಂಖ ಭೇರಿ ಮೊದಲಾದ ಮಂಗಳ ವಾದ್ಯಗಳು ಧ್ವನಿಗೈದವು. ಗಿರಿಜಾರಮಣನಾದ ಪರಮೇಶ್ವರನು ಹರಿಶ್ಚಂದ್ರನನ್ನು ಪ್ರೀತಿಯಿಂದ ಆಲಂಗಿಸಿದನು. ಹರಿಶ್ಚಂದ್ರನು ಕೈ ಮುಗಿದುಕೊಂಡು, ಹೇ ಪಾವನಮೂರ್ತಿಯೇ, ನಾನು ಚಂಡಾಲ ಕಿಂಕರನಾಗಿ ಕೊಲೆವೇಷವನ್ನು ಹೊತ್ತು ಸುಡುಗಾಡನ್ನು ಕಾದು ಶವ ಶಿರದ ಅಕ್ಕಿಯನ್ನು ಹೇಸದೆ ಉಂಡು ಜೀವಿಸುವ ಅಧಮ. ಪುತ್ರನು ಅಳಿದುದನ್ನು ಕಣ್ಣಾರೆ ಕಂಡು ಪತಿವ್ರತೆಯಾದ ಪತ್ನಿಯನ್ನು ಕೈಯಿಂದ ಕೊಂದ ನೀಚನಾಗಿದ್ದೇನೆ. ಈ ಮೂರ್ಖನ ಬಳಿಗೆ ಹೇ ಸ್ವಾಮಿ, ನೀನು ಏಕೆ ವಿಜಯ ಮಾಡಿಸಿದೆ ಎಂದು ಹೇಳಿ ಶಿವನ ಪಾದಗಳಿಗೆ ಸಾಷ್ಟಾಂಗವಾಗಿ ವಂದಿಸಿದನು. ಆಗ ಪರಮೇಶ್ವರನು, ಹರಿಶ್ಚಂದ್ರ, ಸತ್ಯವೇ ಪ್ರಾಣವೆಂದು ತಿಳಿದಿರುವ ನಿನಗೆ ಹೊಲೆಯನ ಸೇವೆ ಗುರು ಸೇವೆ, ಹೊತ್ತ ಹೊಲೆವೇಷ ಪಾವನ ಪುಣ್ಯವೇಷ, ಸುಡುಗಾಡಿನ ರಕ್ಷಣೆ ಎಂಬುದು ಯಜ್ಞ ರಕ್ಷಣೆ, ಶವಶಿರದ ಅಕ್ಕಿಯನ್ನು ತಿಂದುದು ಚಂದ್ರಾಯಣ ವ್ರತ, ಪುತ್ರನ ಅಳಿವು ಜನನ ಮರಣಗಳ ಅಳಿವು, ಪತ್ನಿಯ ವಧೆ ಎಂಬುದು ಮಾಯೆಯ ವಧೆ, ಅಂಜಬೇಡ, ಏಳು ಭೂರಮಣ ಎಂದು ನುಡಿದು ಹರಿಶ್ಚಂದ್ರನನ್ನು ಕೈ ಹಿಡಿದು ಮೇಲೆತ್ತಿದನು. ಅವನ ಕಣ್ಣೀರನ್ನು ಒರೆಸಿ ಹಣೆಯಲ್ಲಿ ಭಸ್ಮವನ್ನು ಹಚ್ಚಿ ಅಪ್ಪಿಕೊಂಡನು. ಅನಂತರ ವಿಶ್ವಾಮಿತ್ರ ಮುನಿಗಳನ್ನು ಕರೆದು, ಎಲೈ ಮುನಿಪ, ಆ ಸುಕುಮಾರನ ಕೈಯನ್ನು ಹಿಡಿದು ಮೇಲೆತ್ತು ಎಂದು ಹೇಳಿ ಲೋಹಿತಾಶ್ವನ ಕಡೆಗೆ ಕೈ ತೋರಿಸಿದನು. ವಿಶ್ವಾಮಿತ್ರರು ಆ ಬಾಲಕನ ಬಳಿಗೆ ಹೋಗಿ ಕೈ ಹಿಡಿದು, ಮಗು ಲೋಹಿತಾಶ್ವ, ಏಳು ಎನ್ನಲು ವಿಷವೇರಿ ಸತ್ತ ಬಾಲಕನು ಕಣ್ದೆರೆದನು. ರಾಹುವಿನ ಬಾಯಿಂದ ಹೊರಬಂದ ಇಂದು ಬಿಂಬದಂತೆ ತೇಜೋಮಯನಾಗಿ ತೊಳತೊಳಗಿ ಬೆಳಗುತ್ತ ನಿದ್ರೆ ತಿಳಿದೇಳುವಂತೆ ಲೋಹಿತಾಶ್ವನು ಎದ್ದನು. ಎದ್ದೊಡನೆ ಬಾಲಕನು ರೋಮಾಂಚಿತನಾಗಿ ತನ್ನ ತಾಯಿಯನ್ನು ಅಪ್ಪಿಕೊಂಡು, ವಿರೂಪಾಕ್ಷ ಸ್ವಾಮಿಯೇ ಶರಣಾದೆನು ಎನ್ನುತ್ತಾ ಶಿವನ ಪಾದಗಳಿಗೆ ವಂದಿಸಿದನು. ಪಾರ್ವತೀಪತಿಯು ಹರಿಶ್ಚಂದ್ರನ ತಲೆಯನ್ನು ನೇವರಿಸಿ, ಸುಳ್ಳು ಹೇಳುವ ಯತಿಯೇ ಹೊಲೆಯ, ಸುಳ್ಳನ್ನು ಎಂದೂ ಹೇಳದ ಹೊಲೆಯನೇ ನಿಜವಾದ ಯತಿ. ಸುಳ್ಳನ್ನು ಆಚರಿಸುವ ಪಂಚಮಹಾಯಜ್ಞಗಳು ಪಂಚಪಾತಗಳೇ ಸರಿ. ಸತ್ಯಪಾಲನೆಯೇ ಶಿವಾರ್ಚನೆ. ಇದು ವೇದಗಳ ಸಾರ. ನನ್ನ ಆಜ್ಞೆ ಹರಿಶ್ಚಂದ್ರ, ನಿನ್ನಂತಹ ಸತ್ಯಸಂಧರು ಈ ಲೋಕದಲ್ಲಿ ಯಾರಿದ್ದಾರೆ ಎಂದು ಶ್ಲಾಘಿಸಿದನು. ವಿಶ್ವಾಮಿತ್ರನನ್ನು ಕುರಿತು, ಎಲೈ ಮುನೀಶ್ವರ, ಹರಿಶ್ಚಂದ್ರನು ಸತ್ಯಸಂಧನೆಂದು ಅವನಲ್ಲಿ ಅನೃತವು ಲೇಷವೂ ಇಲ್ಲವೆಂದು ಸ್ಥಿರವಾದರೆ ಯಾವುದನ್ನು ಧಾರೆ ಎರೆದು ಕೊಡುವೆನೆಂದು ಹೇಳಿದ್ದೆಯೋ ಅದೆಲ್ಲವನ್ನು ಈಗ ಕೊಟ್ಟುಬಿಡು ಎಂದು ತಿಳಿಸಿದರು. ವಿಶ್ವಾಮಿತ್ರ ಮುನಿಗಳು, ನಾನು ಐವತ್ತು ಕೋಟಿ ವರ್ಷಗಳವರೆಗೆ ನಿಷ್ಠೆಯಿಂದ ತಪಸ್ಸನ್ನು ಆಚರಿಸಿದ್ದೇನೆ. ಈ ತಪಫಲದಲ್ಲಿ ಅರ್ಧವನ್ನು ಕೊಡುವೆನೆಂದು ಹೇಳಿದ್ದೆನು. ಈ ರಾಜನನ್ನು ಬಿಡದೆ ಕಾಡಿ ನೋಡಿದೆನು, ಈಗ ಮೆಚ್ಚಿದೆನು. ಹರಿಶ್ಚಂದ್ರ, ನನ್ನ ತಪಸ್ಸಿನ ಅರ್ಧ ಫಲವನ್ನು ತೆಗೆದುಕೋ ಎಂದು ಹೇಳಿ ಧಾರೆ ಎರೆದರು. ಅನಂತರ ಶಿವನೆದುರಿಗೆ, ಹರಿಶ್ಚಂದ್ರ, ನಿನಗೆ ಅಯೋಧ್ಯ ನಗರದಲ್ಲಿ ಪೃಥ್ವೀಶ್ವರ ಪದವಿಯನ್ನು ವಹಿಸಿಕೊಡುವೆನು, ಹೊರಡು, ರಥವನ್ನೇರು ಎಂದು ಹೇಳಿದರು. ಹರಿಶ್ಚಂದ್ರನು, ಮುನಿಗಳೇ, ನನ್ನನ್ನು ಮಾರಿಕೊಂಡಿದ್ದೇನೆ, ಕೊಂಡಿರುವ ಒಡೆಯನಿದ್ದಾನೆ. ಈ ಕೆಲಸವನ್ನು ಬಿಟ್ಟು ನಾನು ಬರಬಾರದು. ಅಲ್ಲದೆ ನಿಮಗೆ ದಾನವಾಗಿದ್ದ ನೆಲದಲ್ಲಿ ನಾನು ಅಡಿಯಿಡುವವನಲ್ಲ. ಈ ವಿಷಯದಲ್ಲಿ ದಯವಿಟ್ಟು ನನ್ನನ್ನು ಒತ್ತಾಯಪಡಿಸಬೇಡಿರಿ ಎಂದು ನಿವೇದಿಸಿದರು. ವಿಶ್ವಾಮಿತ್ರ ಮಹರ್ಷಿಗಳು ನಕ್ಕು, ಅರಸ, ನಾನೆಲ್ಲಿ, ರಾಜ್ಯವೆಲ್ಲಿ? ನನಗೇಕೆ ರಾಜ್ಯ? ನಿನ್ನ ಸತ್ಯನಿಷ್ಠೆಯನ್ನು ಪರೀಕ್ಷಿಸುವುದಕ್ಕಾಗಿ ಸಕಲ ರಾಜ್ಯವನ್ನು ಕಿತ್ತುಕೊಂಡಂತೆ ನಟಿಸಿ ಕಾಡಿ ನೋಡಿದೆನು. ರಾಜ್ಯವೆಲ್ಲವೂ ನಿನ್ನದೇ. ವೀರಬಾಹುಕನು ಹೊಲೆಯನಲ್ಲ, ಸಾಕ್ಷಾತ್ ಯಮಧರ್ ಯಮಧರ್ಮರಾಜನೇ ನನ್ನ ಸೂಚನೆಯಂತೆ ಆ ವೇಷದಲ್ಲಿದ್ದು ನಿನ್ನನ್ನು ಕೊಂಡಂತೆ ವ್ಯವಹರಿಸಿದ್ದಾನೆ. ನನ್ನ ಮಾತನ್ನು ನಂಬು, ಇದರಲ್ಲಿ ಕೃತಕವೇನೂ ಇಲ್ಲ ಎಂದು ಹೇಳಿದರು. ವಸಿಷ್ಠ ಮುನಿಗಳು, ಹರಿಶ್ಚಂದ್ರ, ಇಂದ್ರಸಭೆಯಲ್ಲಿ ನನಗೂ ವಿಶ್ವಾಮಿತ್ರರಿಗೂ ವಾಗ್ವಾದ ಉಂಟಾಯಿತು. ಹರಿಶ್ಚಂದ್ರನು ಹುಸಿದನಾದರೆ ನಾನು ಮುನಿತನವನ್ನು ತ್ಯಜಿಸಿ ನರಕಪಾಲದಲ್ಲಿ ಮದ್ಯವನ್ನು ಕುಡಿಯುತ್ತಾ ದಕ್ಷಿಣ ದಿಕ್ಕಿಗೆ ಅಭಿಮುಖವಾಗಿ ಹೋಗುವೆನು ಎಂದು ಪ್ರತಿಜ್ಞೆ ಮಾಡಿದ್ದೆನು. ನನ್ನ ಮರ್ಯಾದೆಯನ್ನು ಉಳಿಸಿ ಸತ್ಯವನ್ನು ಪಾಲಿಸಿದೆ ಎಂದು ವಾತ್ಸಲ್ಯದಿಂದ ಭೂಪಾಲನನ್ನು ಆಲಂಗಿಸಿಕೊಂಡರು. ಪರಮೇಶ್ವರನು, ಹರಿಶ್ಚಂದ್ರ, ನಿನಗೆ ಬೇಕಾದ ವರವನ್ನು ಕೇಳಿಕೋ ಎನ್ನಲು ಹರಿಶ್ಚಂದ್ರನು, ಸ್ವಾಮಿಯೇ, ನಿನ್ನ ಮಂದಿರವಿರುವ ಈ ಕಾಶಿ ಕ್ಷೇತ್ರದಲ್ಲಿ ನನ್ನ ಹೆಸರು ಸ್ಥಿರವಾಗಿ ನಿಲ್ಲಲಿ ಎಂದು ಬೇಡಿಕೊಂಡನು. ಪಂಪಾ ವಿರೂಪಾಕ್ಷ ಸ್ವಾಮಿಯು ತಥಾಸ್ತು ಎಂದು ಅನುಗ್ರಹಿಸಿ ದೇವತೆಗಳನ್ನು ಋಷಿಗಳನ್ನು ನೋಡಿ, ನೀವೆಲ್ಲರೂ ಹರಿಶ್ಚಂದ್ರನನ್ನು ಅಯೋಧ್ಯ ನಗರಕ್ಕೆ ಕಳಿಸಿ ಬನ್ನಿರಿ ಎಂದು ಆಜ್ಞೆಯನ್ನು ಇತ್ತು ಅಂತರ್ಧಾನ ಹೊಂದಿದನು. ಅನಂತರ ಹರಿಶ್ಚಂದ್ರನ ಪ್ರಯಾಣದ ಏರ್ಪಾಡು ನಡೆಯಿತು. ಹರಿಶ್ಚಂದ್ರನು ಮಂತ್ರಿಯಾದ ಸತ್ಯಕೀರ್ತಿಯೊಡನೆ ಪತ್ನಿ ಪುತ್ರ ಸಮೇತನಾಗಿ ರಥವನ್ನೇರಿ ಅಯೋಧ್ಯಾಭಿಮುಖವಾಗಿ ಹೊರಟನು.
ದೇವತೆಗಳು ಋಷಿಗಳು ಅವನೊಡನೆ ಪ್ರಯಾಣ ಮಾಡಿದರು. ಮಹಾರಾಜನು ಹಿಂತಿರುಗಿ ಬರುವನೆಂದು ಕೇಳಿ ರಾಜಧಾನಿಯಲ್ಲಿದ್ದ ಪುರಜನ ಪರಿಜನರು ಆನಂದದಿಂದ ಹಿಗ್ಗಿದರು. ಶಸ್ತ್ರಧಾರಿಗಳಾದ ಸೈನಿಕರು ಮುಂದೆ ಹೋಗಿ ಹರಿಶ್ಚಂದ್ರನನ್ನು ಸ್ವಾಗತಿಸಿ ವೈಭವದಿಂದ ಕರೆತಂದರು. ಮಂಗಳವಾದ್ಯಗಳು ಭೋರ್ಗರೆದವು. ಪೂರ್ಣಚಂದ್ರನು ಉದಿಸಿದಾಗ ಸಮುದ್ರವು ಉಕ್ಕಿ ಬರುವಂತೆ ಜನಸ್ತೋಮವು ನೆರೆಯಿತು. ರಾಜವೀಧಿಯ ಇಕ್ಕೆಲಗಳಲ್ಲಿಯೂ ಅಂಗನೆಯರು ಕಳಸ ಕನ್ನಡಿಗಳನ್ನು ಹಿಡಿದು ಸ್ವಾಗತಿಸುವುದಕ್ಕಾಗಿ ನಿಂತರು. ರಥ ಪರಿವಾರಗಳೊಡನೆ ಹರಿಶ್ಚಂದ್ರನು ಅಯೋಧ್ಯ ನಗರವನ್ನು ಪ್ರವೇಶಿಸಿದನು. ಜನಸ್ತೋಮವು ಜಯ ಜಯ ಎಂದು ಘೋಷಿಸುತ್ತಿರಲಾಗಿ ದಿನಕರನು ಕಮಲವನವನ್ನು ಹೋಗುವಂತೆ, ವಸಂತನು ಉದ್ಯಾನವನವನ್ನು ಹೋಗುವಂತೆ ಹರಿಶ್ಚಂದ್ರ ಭೂಪಾಲನು ಅಯೋಧ್ಯ ನಗರವನ್ನು ಪ್ರವೇಶಿಸಿದನು. ಮಹಾರಾಜನ ಪ್ರಜೆಗಳಿಗೆ ಅಭಯವನ್ನು ಈಯುತ್ತ ಪರಿಪರಿಯ ತೋರಣದ ವೈಭವಕ್ಕೆ ತಲೆದೂಗುತ್ತಾ ಮನೆ ಮನೆಗಳಲ್ಲಿ ಏರಿಸಿದ ಬಾವುಗಳನ್ನು ಬಾವುಟಗಳನ್ನು ವೀಕ್ಷಿಸಿ ನಲಿಯುತ್ತಾ ಅರಮನೆಗೆ ನಡೆತಂದನು. ಅರಮನೆಯ ಮಹಾದ್ವಾರದಲ್ಲಿ ಅಂಗನೆಯರು ಮಂಗಳಾರತಿಯನ್ನು ಬೆಳಗಿದರು. ವಿಪ್ರರು ಮಂತ್ರಾಕ್ಷತೆಗಳನ್ನು ಅರ್ ಎರಚಿ ಆಶೀರ್ವದಿಸಿದರು. ವಂದಿ ಮಾಗಧರು ಬಿರುದಾವಳಿಗಳನ್ನು ಪಠಿಸಿದರು. ಗಾಯಕರು ಹಾಡಿದರು. ಸೇವಕರು ಕೈಮುಗಿದರು. ವಾದ್ಯಗಳು ಭೋರ್ಗರೆದವು. ಸ್ವಯಂ ವಿಶ್ವಾಮಿತ್ರ ಮಹರ್ಷಿಗಳು ಹರಿಶ್ಚಂದ್ರನ ಕೈ ಹಿಡಿದು ಅರಮನೆಯನ್ನು ಪ್ರವೇಶ ಮಾಡಿದರು. ವಿಶ್ವಾಮಿತ್ರರು ಸಾಮಾನ್ಯರೇ? ಸಕಲ ಮುನಿಗಳಲ್ಲಿ ಶ್ರೇಷ್ಠರು, ಸಕಲ ಮುನಿ ಸ್ತುತ್ಯರು, ಧರ್ಮಾರ್ಥ ಕಾಮ ಮೋಕ್ಷಗಳನ್ನು ಅನುಗ್ರಹಿಸಬಲ್ಲ ಮಹಾಮಹಿಮರು. ಅನಂತರ ಹರಿಶ್ಚಂದ್ರನನ್ನು ಕುರಿತು, ಅರಸ, ನಿನ್ನ ವಸ್ತುಗಳೆಲ್ಲವನ್ನು ನೋಡಿಕೊ, ನೀನು ಇರಿಸಿ ಹೋದವುಗಳಲ್ಲಿ ಯಾವ ಕೊರತೆಯೂ ಆಗಿಲ್ಲ. ಇದು ಗಜಶಾಲೆ, ಇದು ಅಶ್ವಶಾಲೆ, ಇದು ಭಂಡಾರ, ಇದು ಉಗ್ರಾಣ, ಇದು ಬೀಗದ ಕೈ, ಇದು ಮುದ್ರೆ, ಇದು ಲೆಕ್ಕದ ಪುಸ್ತಕ ಎಂದು ಹೇಳಿ ಸಕಲ ಸಾಮಗ್ರಿಗಳನ್ನು ಹರಿಶ್ಚಂದ್ರನಿಗೆ ಒಪ್ಪಿಸಿದನು. ಆಮೇಲೆ ಹರಿಶ್ಚಂದ್ರನು ಸಭಾ ಮಂಟಪಕ್ಕೆ ಆಗಮಿಸಿ ಸಿಂಹಾಸನಾರೂಢನಾದನು. ಬೇಕಾದಷ್ಟು ದಾನ ಧರ್ಮಗಳನ್ನು ಮಾಡಿದನು. ಸಾಮಂತರು ಕಾಣಿಕೆಗಳನ್ನು ತಂದೊಪ್ಪಿಸಿದನು. ಎಲ್ಲರಿಗೂ ಅಭಯವನ್ನು ಇತ್ತು ಉಪಚರಿಸಿ ಹರಿಶ್ಚಂದ್ರನು ವಿಷ್ಣು, ಬ್ರಹ್ಮ, ಇಂದ್ರ ಮುಂತಾದ ದೇವತೆಗಳನ್ನು ವಂದಿಸಿದನು. ಅವರೆಲ್ಲರನ್ನು ಬೀಳ್ಕೊಂಡು ಅವರೆಲ್ಲರೂ ಬೀಳ್ಕೊಂಡು ತಮ್ಮ ಲೋಕಗಳಿಗೆ ಹೊರಟು ಹೋದರು. ಹರಿಶ್ಚಂದ್ರನು ವಿಶ್ವಾಮಿತ್ರ ಮುನಿಗಳಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿ, ಮಹರ್ಷಿಗಳೇ, ನೀವು ಪ್ರಸನ್ನರಾಗಿ ನನ್ನನ್ನು ಅನುಗ್ರಹಿಸಿದಿರಿ, ನನ್ನನ್ನು ಪಾಲಿಸಿದಿರಿ ಎಂದು ನಿವೇದಿಸಿದರು. ವಿಶ್ವಾಮಿತ್ರನು ಇತರ ಮುನಿಗಳು ಇತರ ಮುನಿಗಳು ಹರಿಶ್ಚಂದ್ರನನ್ನು ಆಶೀರ್ವದಿಸಿ ಬೀಳ್ಕೊಂಡರು.
ಸಭೆಗೆ ಆಗಮಿಸಿದ್ದ ಚೋಳ, ಮಾಳವ, ಮಗಧಾದಿ ಭೂಪಾಲರಿಗೆ ಬಳುವಳಿಯನ್ನು ಇತ್ತು ಸತ್ಕರಿಸಿ ಹರಿಶ್ಚಂದ್ರನು ಅವರನ್ನು ಕಳಿಸಿಕೊಟ್ಟನು. ಹರನ ಸಭೆಯೊಳಗೆ, ಮುರಹರನ ಸಭೆಯೊಳಗೆ, ವಾಗ್ವರನ ಸಭೆಯೊಳಗೆ, ದೇವೇಂದ್ರನ ಸಭೆಯೊಳಗೆ, ದಿನಕರನ ಸಭೆಯೊಳಗೆ, ಅಗ್ನಿಯ ಸಭೆಯೊಳಗೆ, ಚಂದ್ರನ ಸಭೆಯೊಳಗೆ, ಮುನಿಗಳ ಸಭೆಯೊಳಗೆ, ರಾಜರ ಸಭೆಯೊಳಗೆ ಹರಿಶ್ಚಂದ್ರನ ಕಥನವೇ ಕಥನ. ಅವನನ್ನು ಶ್ಲಾಘಿಸುವ ಮಾತೇ ಮಾತು. ಅನ್ಯ ವಾರ್ತೆಗಳು ಹೋಗಲಿಲ್ಲ. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ ಮತ್ತು ಕನ್ನಡ ಸಹೃದಯರೇ, ಇಲ್ಲಿಗೆ ರಾಘವಾಂಕ ಬರೆದ Harishchandra kavya ಮುಕ್ತಾಯವಾಗ್ತದೆ. ಇದುವರೆಗೆ ತಾಳ್ಮೆಯಿಂದ ಆಲಿಸಿದ ನಿಮಗೆಲ್ಲರಿಗೂ ಆ ಕಾಶಿ ವಿಶ್ವೇಶ್ವರನು ಆಶೀರ್ವದಿಸಲಿ, ಸಕಲ ಪಾತಕಗಳನ್ನು ಪರಿಹರಿಸಲಿ, ಸಕಲ ದುರಿತಗಳು ನಿವಾರಿ ನಿವಾರಣೆಯಾಗಲಿ, ಸಕಲ ಸನ್ಮನ್ ಸನ್ಮಂಗಳಗಳು ಉಂಟಾಗಲಿ. ಶುಭಂ. ಆತ್ಮೀಯರೇ, ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.